Hi friends, ಹೇಗಿದ್ದೀರಾ? ಜಂಕ್ ಫುಡ್ ತಿನ್ನುವ ಅಭ್ಯಾಸ ಈ ಪ್ರಪಂಚದಲ್ಲಿ ಬಹಳಷ್ಟು ಜಾಸ್ತಿಯಾಗಿದೆ. ಸಮೋಸಗಳು, ಬರ್ಗರ್ಸ್, ಪಿಜ್ಜಾಗಳು, ಮೋಮೋಸ್, ನೂಡಲ್ಸ್ ಈ ರೀತಿ ಬಹಳಷ್ಟಿವೆ. ಇವೆಲ್ಲವುಗಳಲ್ಲಿ ಇರುವುದು maida ಹಿಟ್ಟು. ಮನೆಯಲ್ಲಿ ಮಾಡುವ ವಿವಿಧ ರೀತಿಯ ಅಡುಗೆಗಳಲ್ಲೂ ಕೂಡ maida ಹಿಟ್ಟನ್ನು ಬಳಸುವ ಅಭ್ಯಾಸ ಪೂರ್ವಕಾಲದಿಂದಲೂ ಇದೆ. ಇನ್ನು ಹೊರಗಡೆ ಇರುವ ಸ್ವೀಟ್ ಶಾಪ್ಗಳಲ್ಲಿ ಈ maida ಹಿಟ್ಟಿನ ಬಳಕೆ ತುಂಬಾ ಸಾಧಾರಣ. ನೀವು ಅಡುಗೆ ಚಾನೆಲ್ಸ್ ಗಳನ್ನ ನೋಡಿದ್ರೆ ಖಾರದ ತಿನಿಸುಗಳಲ್ಲಿ ಮತ್ತು ಇನ್ನೂ ಕೆಲವು ರೀತಿಯ ಅಡುಗೆಗಳಲ್ಲಿ maida ಹಿಟ್ಟಿನ ಬಳಕೆ ತುಂಬಾ ಜಾಸ್ತಿಯಾಗಿ ಕಾಣಿಸುತ್ತೆ. maida ಹಿಟ್ಟನ್ನ ಸೇವಿಸಬಾರದು ಅಂತ ಹೇಳುವ ಡಾಕ್ಟರ್ಗಳು ಕೂಡ ಅದೇ ಚಾನೆಲ್ ಅಲ್ಲಿ ಕಾಣಿಸಿಕೊಳ್ತಾರೆ. ತುಂಬಾ ವಿಚಿತ್ರ ಅನಿಸ್ತಾ ಇದೆ ಅಲ್ವಾ? ಆದ್ರೆ ಇವತ್ತು ನಾವು ಈ ವಿಷಯದ ಮೇಲೆ ಮಾತನಾಡೋದು ಬೇಡ. ಕೇವಲ ಈ maida ಹಿಟ್ಟಿನ ಬಗ್ಗೆ ಮತ್ತು ಅದರ ತಯಾರಿಯ ಬಗ್ಗೆ ಮಾತ್ರವೇ ತಿಳಿದುಕೊಳ್ಳೋಣ. ಆದ್ರಿಂದ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಲೇಟ್ ಮಾಡದೆ let's get it the video. Maida ಹಿಟ್ಟನ್ನು ತಯಾರಿಸೋಕೆ ಬಳಸುವ ಮುಖ್ಯವಾದ ವಸ್ತು ಗೋಧಿ. ಗೋಧಿ ಚಪಾತಿಗಳನ್ನ ತಿನ್ನುವ ನಾವು maida ಕೂಡ ಗೋಧಿಯಿಂದಲೇ ಬರುತ್ತೆ ಅಂದ್ರೆ ಮೊದಲ ಬಾರಿ ಕೇಳುವವರಿಗೆ ವಿಚಿತ್ರ ಅನ್ಸುತ್ತೆ. ನಾವು ಚೆನ್ನಾಗಿ ಗಮನಿಸಿದ್ರೆ ಒಂದು ಗೋಧಿಯ ಕಾಳಿನಲ್ಲಿ ಬ್ರೇನ್, ಎಂಡೋಸ್ಪರ್ಮ್ ಅಂಡ್ ಜರ್ಮ್ ಎಂಬ ಮೂರು ಭಾಗಗಳಿರುತ್ತವೆ. ಈ ಬ್ರೇನ್ ಎಂಬುದು ಗೋಧಿಯ ಮೇಲ್ಮೈ ಪೊರೆ. ಇದರಲ್ಲಿ ಫೈಬರ್ಸ್, ಮಿನರಲ್ಸ್ ಮತ್ತು ವಿಟಮಿನ್ ಬಿ ಇರುತ್ತವೆ. ನಂತರ ಆ ಕಾಳಿನ ಮಧ್ಯದ ಭಾಗವನ್ನ ಎಂಡೋಸ್ಪರ್ಮ್ ಎಂದು ಕರೀತಾರೆ. ಇದರಲ್ಲಿ ಸ್ಟಾರ್ಚ್ ಮತ್ತು ಕಾರ್ಬೋಹೈಡ್ರೇಟ್ಸ್ ಇರುತ್ತವೆ. ಆದ್ರೆ ಈ ಸ್ಟಾರ್ಚ್ ಗ್ಲೂಟಿನ್ ರೂಪದಲ್ಲಿರುತ್ತೆ. ಇನ್ನು ಕೊನೆಯದಾಗಿ ಒಳಗಡೆ ಇರುವ ಜರ್ಮ್ ನಲ್ಲಿ nutrients, vitamin B, vitamin E, healthy fat ಇರುತ್ತವೆ. ಆದ್ರೆ ಈ maida ತಯಾರಿಯಲ್ಲಿ ಈ ಬ್ರಾನ್ ಮತ್ತು ಜರ್ಮ್ ಗಳನ್ನ ತೆಗೆದು ಹಾಕ್ತಾರೆ. ಎಂಡೋಸ್ಪರ್ಮ್ ಅಂದ್ರೆ ಸ್ಟಾರ್ಚ್ ಮತ್ತು ಗ್ಲೂಟಿನ್ ರೂಪದಲ್ಲಿರುವ ಪದಾರ್ಥ ಮಾತ್ರವೇ ಉಳಿಯುತ್ತೆ. ಅದನ್ನ ಶೇಖರಿಸಿ ಹಿಟ್ಟು ಮಾಡಿ ಮೈದಾವನ್ನ ತಯಾರಿಸ್ತಾರೆ. ಸೊ ಈಗ ನಾವು ಈ maida ತಯಾರಿಯ ಪದ್ಧತಿಯನ್ನ ತಿಳಿದುಕೊಳ್ಳೋಣ ಬನ್ನಿ. ಸೊ ಗೋಧಿಯ ಬೆಳೆಯ ಕೊಯ್ಲಿನಿಂದಲೇ ಇದರ ತಯಾರಿ ಪ್ರಕ್ರಿಯೆ ಶುರುವಾಗುತ್ತೆ. ಕೊಯ್ಲಿನ ಯಂತ್ರದಿಂದ ಗೋಧಿ ಬೆಳೆಯನ್ನ ಕೊಯ್ದು ಗೋಧಿಯನ್ನ ಬೇರೆ ಮಾಡ್ತಾರೆ. ಅವುಗಳನ್ನ ಗೋಣಿ ಚೀಲದಲ್ಲಿ ತುಂಬಿದ ನಂತರ ಫ್ಯಾಕ್ಟರಿಗೆ ಕೊಂಡೊಯ್ತಾರೆ. ಆ ಫ್ಯಾಕ್ಟರಿಯಲ್ಲಿ ಒಂದು ರೂಮ್ ಅಲ್ಲಿ ದೊಡ್ಡ ಜಾಲಿ ಇರುತ್ತೆ. ಅದರ ಮೇಲೆ ಗೋಧಿ ಚೀಲವನ್ನ ಬಿಚ್ಚಿ ಗೋಧಿಯನ್ನ ಈ ರೀತಿ ಹಾಕ್ತಾರೆ. ಅಲ್ಲಿಂದ ಕೆಳಗಿರುವ ದೊಡ್ಡ ಪೈಪ್ ಮೂಲಕ ಸ್ಟೋರೇಜ್ ರೂಮ್ಗೆ ಹೋಗುತ್ತೆ. ನಂತರ ಗೋಧಿಯಿಂದ ಸ್ಯಾಂಪಲ್ಸ್ ಪಡೆದು ಪ್ರಯೋಗಶಾಲೆಗೆ ಕಳಿಸ್ತಾರೆ. ಆ ಗೋಧಿಯಲ್ಲಿರುವ ತೇವದ ಪರ್ಸೆಂಟೇಜ್, ಸ್ಟಾರ್ಚ್ ಮತ್ತು ಗ್ಲೂಟಿನ್ ಮತ್ತು ಇತರ ಪೋಷಕಾಂಶಗಳ ವಿವರಗಳನ್ನ ಶೇಖರಿಸ್ತಾರೆ. ನಂತರ ನೆಲಮಾಳಿಗೆಯಲ್ಲಿರುವ ಗೋಧಿಯನ್ನ ಒಂದು ಪ್ರತ್ಯೇಕ ಕನ್ವೇಯರ್ ಬೆಲ್ಟ್ ಗಳ ಮೂಲಕ ಫ್ಯಾಕ್ಟರಿಯ ಮೇಲಿನ ಭಾಗದವರೆಗೆ ಕೊಂಡೊಯ್ತಾರೆ. ಇದನ್ನ ಟಾಪ್ ಟು ಬಾಟಮ್ ಅಪ್ರೋಚ್ ಎಂದು ಕರೀತಾರೆ. ಅಂದ್ರೆ ಭೂಮಿಯ ಆಕರ್ಷಣೆಯ ಶಕ್ತಿಯ ಮೂಲಕ ಗೋಧಿಗಳನ್ನ ಮೇಲಿನಿಂದ ಕೆಳಗಡೆ ಬಿಡುವ ಹಾಗೆ ಮಾಡ್ತಾರೆ. ಆ ಪ್ರಕ್ರಿಯೆಯಲ್ಲಿ ಅವು ಕ್ಲೀನ್ ಆಗುತ್ತವೆ. ಪ್ರೀ ಕ್ಲೀನಿಂಗ್ ಪ್ರಾಸೆಸ್ ನ ಭಾಗವಾಗಿ ಈ ಗೋಧಿಯನ್ನ ಜರಡಿ ಡ್ರಮ್ಗಳ ಮೂಲಕ ಕಳಿಸ್ತಾರೆ. ಆ ಜರಡಿಯ ಡ್ರಮ್ಗಳು ಒಂದೇ ಜಾಗದಲ್ಲಿದ್ದು ಈ ರೀತಿ ರೊಟೇಟ್ ಆಗ್ತಾ ಇರುತ್ತವೆ. ಆಗ ಗೋಧಿಯಲ್ಲಿರುವ ದಾರಗಳು ಮತ್ತು ಪ್ಲಾಸ್ಟಿಕ್ ಗಳಂತಹ ದೊಡ್ಡ ದೊಡ್ಡ ವಸ್ತುಗಳನ್ನ ತೊಲಗಿಸ್ತಾರೆ. ನಂತರ ಆ ಗೋಧಿಯನ್ನ ಗ್ರಾವಿಟಿ ಕ್ಲೀನಿಂಗ್ ಒಳಗಡೆ ಕಳಿಸ್ತಾರೆ. ಇದರಲ್ಲಿ ಒಂದರ ಮೇಲೆ ಇನ್ನೊಂದು ಈ ರೀತಿ ಬಹಳಷ್ಟು ಜರಡಿಗಳನ್ನ ಹೊಂದಿಸಿರ್ತಾರೆ. ಅವುಗಳ ಮೇಲೆ ಗೋಧಿ ಮಳೆ ಹನಿಯ ನೀರಿನಂತೆ ಬೀಳ್ತಾ ಇರುತ್ತೆ. ಈ ಪ್ರಕ್ರಿಯೆಯಲ್ಲಿ ಗೋಧಿಯಲ್ಲಿ ಮಿಕ್ಸ್ ಆಗಿರುವ ಬೇರೆ ಇತರ ಧಾನ್ಯಗಳು, ಹುಲ್ಲಿನ ಕಸಗಳಂತಹ ಪದಾರ್ಥಗಳು ಸಪರೇಟ್ ಆಗುತ್ತವೆ. ನಂತರ ಆ ಗೋಧಿ ಒಂದು ಫ್ಲೋ ಬ್ಯಾಲೆನ್ಸರ್ ಮೂಲಕ ಮುಂದೆ ಹೋಗುತ್ತವೆ. ಅದಕ್ಕೆ ಒಂದು ಸ್ಟೋರೇಜ್ ಟ್ಯಾಂಕ್ ಕನೆಕ್ಟ್ ಆಗಿರುತ್ತೆ. ಇದು ಗೋಧಿಯನ್ನ ನಿಧಾನವಾಗಿ ಬಿಡ್ತಾ ಒಂದೇ ಸಲ ಹೋಗದ ಹಾಗೆ ಸ್ವಲ್ಪ ಸ್ವಲ್ಪ ಬಿಡ್ತಾ ಇರುತ್ತೆ. ನಂತರ ಆ ಬಿಟ್ಟಿರುವ ಗೋಧಿಯನ್ನ ಒಂದು ಮ್ಯಾಗ್ನೆಟಿಕ್ ಡಿಸ್ಟೋನರ್ ಮುಖಾಂತರ ಕಳಿಸ್ತಾರೆ. ಇದರಲ್ಲಿ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ವಸ್ತು ಇರುತ್ತೆ. ಇದು ಗೋಧಿಯಲ್ಲಿರುವ ಲೋಹದ ವಸ್ತುಗಳನ್ನ, ಅಂದ್ರೆ ನಟ್ ಬೋಲ್ಟ್ಸ್ ಗಳನ್ನ, ವೈರ್ಗಳಂತಹ ಮೆಟಲ್ ವಸ್ತುಗಳನ್ನ ಆಕರ್ಷಿಸಿ ಹಿಡಿದುಕೊಳ್ಳುತ್ತೆ. ಈ ರೀತಿ ಗೋಧಿಯನ್ನ ಕ್ಲೀನ್ ಮಾಡುವ ಪ್ರಾಸೆಸ್ ಇದು. ಈ ರೀತಿ ಕ್ಲೀನ್ ಆಗಿರುವ ಗೋಧಿಗಳನ್ನ ವೈಬ್ರೋ ಡಿಸ್ಟೋನರ್ ನಲ್ಲಿ ಹಾಕ್ತಾರೆ. ಇದರಲ್ಲಿ ಕಂಪಿಸುವ ಜರಡಿಗಳಿರುತ್ತವೆ. ಇವು ತುಂಬಾ ವೇಗವಾಗಿ ಕಂಪಿಸುತ್ತಾ ಗೋಧಿಯಲ್ಲಿರುವ ಸಸಿಯ ಕೊಂಬೆಗಳನ್ನ, ಚಿಕ್ಕ ಚಿಕ್ಕ ಕಸ ಕಡ್ಡಿಗಳನ್ನ ಜರಡಿ ಹಿಡಿಯುತ್ತವೆ. ನಂತರ ಅವುಗಳನ್ನ ಡಿಸ್ಟೋನರ್ ನಲ್ಲಿ ಹಾಕಲಾಗುತ್ತೆ. ಇದರಲ್ಲಿ ಪ್ರತ್ಯೇಕವಾಗಿ ಕಂಪಿಸುವ ಜರಡಿ ಇರುತ್ತೆ. ಆ ಡಿಸ್ಟೋನರ್ ಈ ರೀತಿ ಒಂದು ಕಡೆ ಬಾಗಿರುತ್ತೆ. ಈ ರೀತಿ ಕೆಳಗಡೆ ಬಾಗಿರುವ ಭಾಗದಿಂದ ವೇಗವಾಗಿ ಬರುವ ಗಾಳಿಯನ್ನ ಕಳಿಸ್ತಾರೆ. ಸೊ ಡಿಸ್ಟೋನರ್ ಮೂಲಕ ಗೋಧಿ ಪ್ರಯಾಣಿಸ್ತಾ ಇರುವಾಗ ಅವುಗಳಲ್ಲಿರುವ ಮರಳು ಮತ್ತು ಗಾಜಿನಂತಹ ತೂಕವಿರುವ ಪದಾರ್ಥಗಳು ಆ ಜರಡಿಯ ಕೆಳಭಾಗದಲ್ಲಿ ಹೋಗಿ ಸೇರುತ್ತವೆ. ಹಗುರಾಗಿರುವ ಗೋಧಿ ಮೇಲೆ ತೇಲುತ್ತೆ. ಈ ರೀತಿ ಕೆಳಗಿನಿಂದ ಗಾಳಿಯ ಪ್ರವಾಹ ನಿರಂತರವಾಗಿ ಬರೋದ್ರಿಂದ ಕಲ್ಲು ಮತ್ತು ಗೋಧಿ ಮತ್ತೆ ಮಿಕ್ಸ್ ಆಗದ ಹಾಗೆ ಇರುತ್ತೆ. ಈ ರೀತಿ ಆ ಜರಡಿಯ ಕೆಳಗಡೆ ಉಳಿದು ಹೋಗಿರುವ ಕಲ್ಲು ಮತ್ತು ಗಾಜಿನಂತಹ ಪದಾರ್ಥಗಳು ಒಂದು ಬೆಲ್ಟ್ ಲೇಯರ್ ಮೂಲಕ ಮೇಲಕ್ಕೆ ಸರಿಯುತ್ತಾ ಹೋಗುತ್ತವೆ. ಈ ರೀತಿ ಒಂದು ದೊಡ್ಡ ಪಾತ್ರೆಯಲ್ಲಿ ಬೀಳುತ್ತವೆ. ಗೋಧಿ ಭೂಮಿಯ ಆಕರ್ಷಣೆಯ ಮೂಲಕ ಕೆಳಗಿನ ಭಾಗಕ್ಕೆ ಬಂದು ಇನ್ನೊಂದು ಕಡೆ ಹೊಂದಿಸಿದ ಪಾತ್ರೆಯ ಒಳಗಡೆ ಬೀಳ್ತಾ ಇರುತ್ತವೆ. ಸೊ ನಾವು ಇಲ್ಲಿಯವರೆಗೆ ಗೋಧಿಯನ್ನ ಹೇಗೆ ಕ್ಲೀನ್ ಮಾಡ್ತಾರೆ ಎಂಬುದರ ಬಗ್ಗೆ ಮಾತ್ರವೇ ತಿಳಿದುಕೊಂಡಿದ್ದೀವಿ. ಈ ರೀತಿ ಕ್ಲೀನ್ ಆಗಿರುವ ಗೋಧಿಗಳನ್ನ ಸ್ಕಾರರ್ ಯಂತ್ರದ ಒಳಗಡೆ ಕಳಿಸಲಾಗುತ್ತೆ. ಇದರಲ್ಲಿ ಒಂದು ಡ್ರಮ್ ನಲ್ಲಿ ಉರುಳುವ ರೋಲರ್ ಇರುತ್ತೆ. ಇವೆರಡರ ಮೇಲೆ ಒಂದು ಪ್ಲೇಟ್ ರೀತಿಯ ಆಕಾರವಿರುತ್ತೆ. ಡ್ರಮ್ಗೆ ಮತ್ತು ರೋಲರ್ಗೆ ಮಧ್ಯೆ ಇರುವ ಚಿಕ್ಕದಾಗಿರುವ ಖಾಲಿ ಪ್ರದೇಶದ ಮೂಲಕ ಗೋಧಿ ಹೋಗುವ ಹಾಗೆ ಹೊಂದಿಸಲಾಗಿರುತ್ತೆ. ಆಗ ಆ ಜಾಗದಲ್ಲಿ ಘರ್ಷಣೆ ಏರ್ಪಡುತ್ತೆ. ಅಂದ್ರೆ ಆ ಪ್ಲೇಟ್ ಕೆಳಗಡೆ ಇರುವ ಗೋಧಿ ಘರ್ಷಣೆಗೆ ಒಳಗಾಗುತ್ತೆ. ಇದರಿಂದ ಆ ಆಕರ್ಷಣೆಗೆ ಗೋಧಿಯ ಮೇಲೆ ಅಂಟಿಕೊಂಡಿರುವ ಮಣ್ಣಿನ ಪದಾರ್ಥ ಮತ್ತು ಹೊಟ್ಟು ತೊಲಗಿ ಹೋಗುತ್ತವೆ. ಈ ರೀತಿ ಆ ಹೊಟ್ಟು ಕೆಳಗಡೆ ಇರುವ ಜರಡಿಯ ಮೂಲಕ ಕೆಳಗಡೆ ಬೀಳುತ್ತೆ. ಗೋಧಿಗಳು ಸಪರೇಟ್ ಆಗಿ ಬಿಡುತ್ತವೆ. ನಂತರ ಈ ಗೋಧಿ ಆಸ್ಪಿರೇಷನ್ ಚಾನಲ್ ಮುಖಾಂತರ ಪ್ರಯಾಣಿಸಬೇಕಾಗಿದೆ. ಸೊ ಇಲ್ಲಿ ಕೆಳಗಡೆ ಬೀಳ್ತಾ ಇರುವ ಗೋಧಿಯ ಕಾಳುಗಳ ಮೇಲೆ ಟರ್ಬೈನ್ಗಳ ಮೂಲಕ ಗಾಳಿಯನ್ನ ಕಳಿಸಲಾಗುತ್ತೆ. ಆ ಗಾಳಿಗೆ ಗೋಧಿಯಲ್ಲಿ ಉಳಿದಿರುವ ಇನ್ನೂ ಸ್ವಲ್ಪ ಹೊಟ್ಟು ಮತ್ತು ಧೂಳು ಸಪರೇಟ್ ಆಗಿ ಬಿಡುತ್ತೆ. ನಂತರ ಪೂರ್ತಿಯಾಗಿ ಕ್ಲೀನ್ ಆಗಿರುವ ಗೋಧಿ ನಮ್ಮ ಕೈಗೆ ಬರುತ್ತೆ. ಕೊನೆಯದಾಗಿ ಈ ಗೋಧಿಯನ್ನ ಗ್ರೇನ್ ವಾಷರ್ ನಲ್ಲಿ ಹಾಕ್ತಾರೆ. ಇದು ಗೋಧಿಯನ್ನ ಚೆನ್ನಾಗಿ ತೊಳೆದು ಕ್ಲೀನ್ ಮಾಡುತ್ತೆ. ಆಗಲೇ ಗೋಧಿಯಲ್ಲಿರುವ ಹೊಲಸು ತೊಲಗಿ ಹೋಗಿ ಕ್ಲೀನ್ ಆಗುತ್ತೆ. ನಂತರ ನೀರನ್ನ ಸಪರೇಟ್ ಮಾಡಿ ತೊಳೆದಿರುವ ಗೋಧಿಯನ್ನ ಒಂದು ದೊಡ್ಡ ಪಾತ್ರೆಯಲ್ಲಿ ಶೇಖರಿಸಿ ಗ್ರೇನ್ ಡ್ರೈಯರ್ ನಲ್ಲಿ ಹಾಕ್ತಾರೆ. ಇದರಲ್ಲಿರುವ ಎಲೆಕ್ಟ್ರಿಕ್ ಹೀಟರ್ ನ ಟರ್ಬೈನ್ಗಳು ಬಿಸಿ ಗಾಳಿಯನ್ನ ಬಿಡುತ್ತವೆ. ಸೊ ಬಿಸಿ ಗಾಳಿ ಬೀಸ್ತಾ ಇರೋದ್ರಿಂದ ಆ ಕನ್ವೇಯರ್ ಬೆಲ್ಟ್ ಮೇಲೆ ಹೋಗ್ತಾ ಇರುವ ಗೋಧಿ ಡ್ರೈ ಆಗುತ್ತೆ. ನಂತರ ಡ್ರೈ ಆಗಿರುವ ಗೋಧಿಯನ್ನ ಕನ್ವೇಯರ್ ಬೆಲ್ಟ್ ಮೂಲಕ ಸ್ಟೋರೇಜ್ ರೂಮ್ಗೆ ಕಳಿಸ್ತಾರೆ. ಅಲ್ಲಿ ಹುಳುಗಳು ಬರದ ಹಾಗೆ ಮತ್ತು ವಾತಾವರಣದ ಬದಲಾವಣೆಯಿಂದ ಹಾಳಾಗದ ಹಾಗೆ ಸ್ಟೋರ್ ಮಾಡ್ತಾರೆ. ಸೊ ಇಲ್ಲಿಯವರೆಗೆ ಗೋಧಿಯ ಕೊಯ್ಲು, ವಿವಿಧ ವಿಧಗಳಲ್ಲಿ ಕ್ಲೀನಿಂಗ್ ಪ್ರೋಸೆಸ್ ಮತ್ತು ಸ್ಟೋರ್ ಮಾಡುವ ಕೆಲಸಗಳು ಪೂರ್ತಿಯಾಗಿವೆ. ಸೊ ಈಗ ಗೋಧಿ ಹಿಟ್ಟು ಬೇಕು ಅಂತ ಅಂದುಕೊಂಡ್ರೆ ಆ ಗೋಧಿಯನ್ನ ಹಿಟ್ಟಿನ ಗಿರಣಿಗಳಿಗೆ ಕಳಿಸಿ ಹಿಟ್ಟಾಗಿ ಬದಲಾಯಿಸ್ತಾರೆ. ಈ ರೀತಿ ಗೋಧಿ ಹಿಟ್ಟು ಹೊರಗಡೆ ಬರುತ್ತೆ. ಆದ್ರೆ ನಮಗೆ ಬೇಕಾಗಿರೋದು ಮೈದಾ ಹಿಟ್ಟು. ಸೊ ಅದರ ಕೆಲಸ ಬೇರೆಯಾಗಿರುತ್ತೆ. ಅದು ಹೇಗಿರುತ್ತೆ ಎಂಬುದನ್ನ ಈಗ ತಿಳಿದುಕೊಳ್ಳೋಣ. ಸ್ಟೋರೇಜ್ ರೂಮ್ ನಲ್ಲಿರುವ ಗೋಧಿಗಳನ್ನ ಡೈರೆಕ್ಟ್ ಆಗಿ ಅದರಲ್ಲಿರುವ ತೇವಾಂಶವನ್ನ ಗುರುತಿಸುವ ಪರಿಕರದ ಮೂಲಕ ಕಳಿಸ್ತಾರೆ. ಈ ಮಾಯಿಶ್ಚರ್ ಮೆಜರಿಂಗ್ ಡಿವೈಸ್ ನಲ್ಲಿ ಮೈಕ್ರೋವೇವ್ ಅಂಡ್ ಆಪ್ಟಿಕಲ್ ಸೆನ್ಸರ್ ಗೋಧಿಯಲ್ಲಿರುವ ತೇವಾಂಶವನ್ನ ಅಳೆಯುತ್ತೆ. ನಂತರ ಆ ಗೋಧಿಯನ್ನ ಟರ್ಬೋಲೈಸರ್ ಡಂಪ್ನರ್ ಒಳಗಡೆ ಕಳಿಸ್ತಾರೆ. ಇದರಲ್ಲಿ ಬೇಕಾದಷ್ಟು ನೀರನ್ನ ಮಿಕ್ಸ್ ಮಾಡ್ತಾರೆ. ಅದರಲ್ಲಿರುವ ರೋಟರ್ಗಳು ಗೋಧಿಯನ್ನ ಮತ್ತು ನೀರನ್ನ ಚೆನ್ನಾಗಿ ಮಿಕ್ಸ್ ಮಾಡುತ್ತವೆ. ಇದರಿಂದ ಗೋಧಿಯಲ್ಲಿರುವ ತೇವಾಂಶ 7% ನಿಂದ 20% ಗೆ ಜಾಸ್ತಿ ಆಗುತ್ತೆ. ನಂತರ ಆ ಗೋಧಿಯನ್ನ ಹೋಲ್ಡಿಂಗ್ ಟ್ಯಾಂಕ್ ಒಳಗಡೆ ಕಳಿಸಿ 10ರಿಂದ 12 ಗಂಟೆಗಳವರೆಗೆ ಸ್ಟೋರ್ ಮಾಡ್ತಾರೆ. ಆಗ ಗೋಧಿಯ ಕಾಳಿನ ಮೇಲಿರುವ ಮೇಲ್ಮೈ ಪೊರೆ ಅಂದ್ರೆ ಬ್ರಾನ್ ಮೃದುವಾಗಿ ಎಂಡೋಸ್ಪರ್ಮ್ ಸಪರೇಟ್ ಆಗುತ್ತೆ. ಈ ಪ್ರಾಸೆಸ್ ನಂತರ ಆ ಗೋಧಿಯನ್ನ ಕ್ರಾಕಿಂಗ್ ಮಿಲ್ ಒಳಗಡೆ ಕಳಿಸ್ತಾರೆ. ಇದರಲ್ಲಿ ಎರಡು ರೋಲರ್ ಗಳಿರುತ್ತವೆ. ಅವೆರಡು ತಿರುಗುವ ವೇಗ ಬೇರೆ ಬೇರೆ ಆಗಿರುತ್ತೆ. ಅವುಗಳ ಮಧ್ಯೆ ಸ್ವಲ್ಪ ಖಾಲಿ ಜಾಗ ಮಾತ್ರವೇ ಉಳಿದಿರುತ್ತೆ. ಆ ಖಾಲಿ ಜಾಗದಿಂದ ಉರುಳುವ ಗೋಧಿಯ ಕಾಳು ಹಿಟ್ಟಾಗದೆ ಒಡೆದು ಹೋಗುತ್ತೆ. ಈ ರೀತಿ ಬ್ರಾನ್, ಎಂಡೋಸ್ಪರ್ಮ್, ಜರ್ಮ್ಗಳು ಸಪರೇಟ್ ಆಗುತ್ತವೆ. ಇವುಗಳ ಮಿಶ್ರಣ ಕೆಳಗಡೆ ಹೋಗಿ ಒಂದು ಸ್ಟೋರೇಜ್ ಬಾಕ್ಸ್ ನಲ್ಲಿ ಬೀಳುತ್ತವೆ. ನಂತರ ಈ ಮಿಶ್ರಣವನ್ನ ಪ್ಯೂರಿಫೈಯರ್ ಮೂಲಕ ಕಳಿಸ್ತಾರೆ. ಇದರಲ್ಲಿ ಲೈನ್ ಆಗಿ ಸಮಾನಾಂತರವಾಗಿ ಕಂಪಿಸುವ ಜರಡಿಗಳು ಇರುತ್ತವೆ. ಅವುಗಳ ಮೇಲಿರುವ ರಂಧ್ರಗಳು ಮೇಲಿನಿಂದ ಕೆಳಗಡೆ ಹೋಗ್ತಾ ಇದ್ದಂತೆ ಚಿಕ್ಕದಾಗಿರುತ್ತವೆ. ಸೊ ಈ ರೀತಿ ಒಡೆದು ಹೋಗಿರುವ ಗೋಧಿಯ ಮಿಶ್ರಣ ಈ ಜರಡಿಯ ನಿರ್ಮಾಣಗಳ ಮೇಲೆ ಹಾಸಿಗೆಯಂತೆ ತೆಳುವಾದ ಪರದೆಯಂತೆ ಫೀಡರ್ ನಲ್ಲಿ ಹಾಕಲಾಗುತ್ತೆ. ಆ ಯಂತ್ರದ ತಳಭಾಗದಿಂದ ಬಿಸಿ ಗಾಳಿ ಬೀಸ್ತಾ ಇರುತ್ತೆ. ಗೋಧಿಯ ಮಿಶ್ರಣದಲ್ಲಿರುವ ಬ್ರಾನ್ ಮತ್ತು ಜರ್ಮ್ ಹಗುರವಾದ ಭಾಗಗಳಾಗಿರೋದ್ರಿಂದ ಅವು ಮಿಶ್ರಣದ ಮೇಲಿನ ಭಾಗಕ್ಕೆ ಬಂದು ಸೇರುತ್ತವೆ. ಇದರಿಂದ ತೂಕದಲ್ಲಿರುವ ಎಂಡೋಸ್ಪರ್ಮ್ ಕೆಳಗಿನ ಭಾಗದಲ್ಲಿ ಇದ್ದು ಬಿಡುತ್ತೆ. ಅದೇ ಸಮಯದಲ್ಲಿ ಆ ಬಿಸಿ ಗಾಳಿ ಕಾರಣದಿಂದ ಎಂಡೋಸ್ಪರ್ಮ್ ನಲ್ಲಿರುವ ತೇವ ಹೋಗಿ ಡ್ರೈ ಆಗುತ್ತೆ. ಈ ರೀತಿ ಆ ಎಂಡೋಸ್ಪರ್ಮ್ ಕೆಳಗಡೆ ಇರುವ ಸ್ಟೋರೇಜ್ ಪಾತ್ರೆಯಲ್ಲಿ ಶೇಖರಣೆಯಾಗುತ್ತೆ. ಬ್ರಾನ್ ಮತ್ತು ಜರ್ಮ್ ಇನ್ನೊಂದು ಸ್ಟೋರೇಜ್ ಪಾತ್ರೆಯಲ್ಲಿ ಶೇಖರಣೆಯಾಗುತ್ತವೆ. ಈ ಬ್ರಾನ್ ಅಂಡ್ ಜರ್ಮ್ ಮಿಶ್ರಣವನ್ನ ಹಿಟ್ಟಿನ ಗಿರಣಿಗಳಿಗೆ ಕಳಿಸ್ತಾರೆ. ಸೊ ಈಗ ಕೆಳಗಡೆ ಸ್ಟೋರ್ ಆಗಿರುವ ಎಂಡೋಸ್ಪರ್ಮ್ ಅನ್ನ ಸೆಮೋಲಿನಾ ಆರ್ ಸೂಜಿ ಎಂದು ಕರೀತಾರೆ. ಅಂದ್ರೆ ಬೇರೇನೂ ಅಲ್ಲ, ರವೆ, ಕೇಸರಿ ಹಲ್ವಾ ಮತ್ತು ಉಪ್ಮಾ ಮಾಡಿಕೊಳ್ಳೋದು ಈ ರವೆಯಿಂದಲೇ. ಹಾಗಾದ್ರೆ ನಮಗೆ ಬೇಕಾಗಿರೋದು ಮೈದಾ. ಸೊ ಈ ರವೆಯನ್ನ ರೋಲರ್ ಮಿಲ್ಗೆ ಕಳಿಸಿ ಮೈದಾ ಹಿಟ್ಟಾಗಿ ಬದಲಾಯಿಸ್ತಾರೆ. ರೋಲರ್ ಮಿಲ್ಸ್ ಗಳಲ್ಲಿರುವ ಫೀಡ್ ರೋಲರ್ ಸಹಾಯದಿಂದ ಸಮಾನವಾಗಿ ಗ್ರೈಂಡಿಂಗ್ ರೋಲರ್ ಗಳ ಮಧ್ಯದಲ್ಲಿ ಕಳಿಸಿ ಹಿಟ್ಟಾಗಿ ಪರಿವರ್ತಿಸ್ತಾರೆ. ಈ ರೀತಿ ಹಿಟ್ಟನ್ನು ಮೃದುವಾಗಿ ಬದಲಾಯಿಸಲು ಲೈನ್ ಆಗಿ ಅಳವಡಿಸಿದ ಯಂತ್ರಗಳ ಮೂಲಕ ಈ ಹಿಟ್ಟನ್ನ ಕಳಿಸ್ತಾರೆ. ಈ ರೀತಿ ಒಂದೊಂದು ಯಂತ್ರದಲ್ಲಿ ಡಿಫ್ರೆಂಟ್ ಪ್ರೆಷರ್ಸ್ ಗಳಲ್ಲಿ ಮೃದುವಾಗಿರುವ ಮೈದಾ ಹಿಟ್ಟು ತಯಾರಾಗುತ್ತೆ. ಈ ರೀತಿ ಕೊನೆಯದಾಗಿ ಆ ಹಿಟ್ಟಿನ ಕಣಗಳು 200 ಮೈಕ್ರಾನ್ಗಳಿಗಿಂತ ಕಡಿಮೆ ಗಾತ್ರಕ್ಕೆ ನುಜ್ಜಾಗದೆ ಜಾಗೃತಿ ವಹಿಸ್ತಾರೆ. ಈ ರೀತಿ ಹೊರಗಡೆ ಬಂದಿರುವ ಈ ಹಿಟ್ಟನ್ನ ಪ್ಲಾನ್ ಸಿಫ್ಟರ್ ಒಳಗಡೆ ಕಳಿಸ್ತಾರೆ. ಇದರಲ್ಲಿ ಒಂದರ ಮೇಲೆ ಇನ್ನೊಂದು ಅತ್ಯಂತ ಚಿಕ್ಕದಾಗಿರುವ ಜರಡಿಗಳನ್ನ ಒಂದು ಬಾಕ್ಸ್ ಒಳಗಡೆ ಹೊಂದಿಸಲಾಗಿರುತ್ತೆ. ಈ ರೀತಿ ಇಂತಹ ಜರಡಿಗಳನ್ನ ಹೊಂದಿಸಿರುವ ಬಹಳಷ್ಟು ಬಾಕ್ಸ್ಗಳು ಈ ಪ್ಲಾನ್ ಸಿಫ್ಟರ್ ನಲ್ಲಿ ಇರುತ್ತವೆ. ಈ ರೀತಿ ಆ ಬಾಕ್ಸ್ಗಳು ಹಿಟ್ಟನ್ನ ಕಂಟಿನ್ಯೂಸ್ ಆಗಿ ಜರಡಿ ಹಿಡಿಯುತ್ತವೆ. ಕೌಂಟರ್ ವೀಲ್ ಮೆಕಾನಿಸಂ ಮೂಲಕ ಇವು ಶೇಕ್ ಆಗ್ತಾ ಇರುತ್ತವೆ. ಈ ಪ್ಲಾನ್ ಸಿಫ್ಟರ್ ಒಳಗಡೆ ಅದರ ಮೇಲಿನ ಭಾಗದಿಂದ ಮೃದುವಾಗಿರುವ ಸೆಮೋಲಿನಾವನ್ನ ನಿಧಾನವಾಗಿ ಬಿಡ್ತಾ ಇರುತ್ತವೆ. ಈ ರೀತಿ ಅದು ನಿಧಾನವಾಗಿ ಆ ಬಾಕ್ಸ್ ಗಳಲ್ಲಿರುವ ಜರಡಿ ಮೂಲಕ ಅತ್ಯಂತ ಮೃದುವಾಗಿರುವ ಹಿಟ್ಟು ಮಾತ್ರವೇ ಕೆಳಗಡೆ ಬಂದು ಸೇರುತ್ತೆ. ಈ ರೀತಿ ಕೆಳಗಡೆ ಬಂದಿರುವ ಹಿಟ್ಟಿನ ಕಣಗಳ ಸೈಜ್ 10ರಿಂದ 100 ಮೈಕ್ರಾನ್ಗಳಷ್ಟೇ ಇರುತ್ತೆ. ಇದನ್ನೇ ಮೈದಾ ಹಿಟ್ಟು ಎಂದು ಕರೀತಾರೆ. ಆದ್ರೆ ಇದು ನೋಡೋಕೆ ಪೂರ್ತಿಯಾಗಿ ಬಿಳಿಯಾಗಿರಲ್ಲ. ಜರಡಿ ಹಿಡಿದ ಸ್ವಲ್ಪ ಹೊತ್ತಿನವರೆಗೆ ಅದನ್ನ ಗಾಳಿಗೆ ಬಿಡಬೇಕು. ಆಗ ಅದು ಆಕ್ಸಿಡೀಕರಣ ಹೊಂದಿ ತನ್ನಷ್ಟಕ್ಕೆ ತಾನೇ ಬಿಳಿಯಾಗಿ ಬದಲಾಗುತ್ತೆ. ಆದ್ರೆ ಬಹಳಷ್ಟು ಕಂಪನಿಗಳು ಹಿಟ್ಟನ್ನ ಬೇಗ ಬಿಳಿಯಾಗಿ ಬದಲಾಯಿಸಲು ಅದನ್ನ ಪರಾಕ್ಸೈಡ್ ಅಥವಾ ಪೊಟ್ಯಾಷಿಯಂ ಬ್ರೋಮೈಡ್ಗಳಂತಹ ರಾಸಾಯನಿಕ ಪದಾರ್ಥಗಳ ಜೊತೆ ಬ್ಲೀಚಿಂಗ್ ಮಾಡುತ್ತವೆ. ಇದರಿಂದ ಮೈದಾ ತುಂಬಾ ಬೇಗ ಬಿಳಿಯಾಗುತ್ತೆ. ಆ ಮೈದಾ ಹಿಟ್ಟೆ ನಮಗೆ ಶಾಪ್ಗಳಲ್ಲಿ ಸಿಗುತ್ತೆ. ಈ ರೀತಿ ಜನರು ಅವುಗಳನ್ನ ಕೊಂಡ್ಕೊಂಡು ತಿನಿಸುಗಳನ್ನ ಮಾಡ್ಕೊಂಡು ತಿಂತಾ ಇರ್ತಾರೆ. ಸೊ ಕೊನೆಯದಾಗಿ ಕೆಲವು ವಿಷಯಗಳನ್ನ ತಿಳಿದುಕೊಳ್ಳೋಣ. ಗೋಧಿಯಿಂದ ಗೋಧಿ ಹಿಟ್ಟು, ರವೆ ಮತ್ತು ಮೈದಾ ತಯಾರಾಗ್ತಾ ಇವೆ. ಆದ್ರೆ ಅವುಗಳಿಂದ ಮಾಡುವ ಅಡುಗೆ ರುಚಿ ಮಾತ್ರ ಬೇರೆ ಬೇರೆ ಆಗಿರೋಕೆ ಕಾರಣ ಏನ್ ಗೊತ್ತಾ? ಮೈದಾ ಹಿಟ್ಟಿನಲ್ಲಿ ಬ್ರಾನ್ ಅಂಡ್ ಜರ್ಮ್ ಇರಲ್ಲ. ಸೊ ಫೈಬರ್ ಮತ್ತು ಮಿನರಲ್ಸ್ ಇದ್ರೆ ಅವು ಕಾರ್ಬೋಹೈಡ್ರೇಟ್ಸ್ ರುಚಿಯನ್ನ ಕಡಿಮೆ ಮಾಡುತ್ತವೆ. ಮೈದಾ ಹಿಟ್ಟಿನಿಂದ ನಾವು ಅವುಗಳನ್ನ ಬೇರೆ ಮಾಡುವುದರಿಂದ ರುಚಿ ಬೇರೆ ಆಗುತ್ತೆ. ಅಷ್ಟೇ ಅಲ್ಲ, ಆ ಹಿಟ್ಟಿನ ಕಣಗಳ ಸೈಜ್ ಕೂಡ ಇದಕ್ಕೆ ಕಾರಣ. ಗೋಧಿ ರವೆಯ ಸೈಜ್ 1000ರಿಂದ 1500 ಮೈಕ್ರಾನ್ಸ್ ಇರುತ್ತವೆ. ಸೂಜಿ ರವೆಯ ಸೈಜ್ 400ರಿಂದ 800 ಮೈಕ್ರಾನ್ಸ್ ಗಳಿರುತ್ತವೆ. ಗೋಧಿ ಹಿಟ್ಟಿನ ಕಣಗಳ ಸೈಜ್ 300ರಿಂದ 400 ಮೈಕ್ರಾನ್ಗಳಿರುತ್ತವೆ. ಅದೇ ಮೈದಾ ಹಿಟ್ಟಿನ ಕಣಗಳ ಸೈಜ್ 10ರಿಂದ 100 ಮೈಕ್ರಾನ್ಗಳು ಮಾತ್ರವೇ ಇರುತ್ತೆ. ಸೊ ಇಷ್ಟೊಂದು ಚಿಕ್ಕದಾದ ಮತ್ತು ಮೃದುವಾದ ಹಿಟ್ಟಿನಿಂದ ಮಾಡುವ ಆಹಾರ ಪದಾರ್ಥಗಳು ಬಾಯಿಯಲ್ಲಿರುವ ಲಾಲಾರಸದ ಜೊತೆ ಬೇಗ ಮಿಕ್ಸ್ ಆಗಿ ತುಂಬಾ ರುಚಿಯಾಗಿ ಅನ್ಸುತ್ತೆ. ಅದು ಹೊಟ್ಟೆಯೊಳಗಡೆ ಹೋಗಿ ಬೇಗ ಅರಗಿ ಗ್ಲೂಕೋಸ್ ಆಗಿ ಬದಲಾಗಿ ರಕ್ತದಲ್ಲಿ ಸೇರುತ್ತೆ. ಸೊ ಈ ರೀತಿ ಅರಗಬಾರದು ಎಂಬ ಉದ್ದೇಶದಿಂದಲೇ ಅನಾರೋಗ್ಯಕ್ಕೆ ಒಳಗಾದವರಿಗೆ ಮತ್ತು ಮಧುಮೇಹ ರೋಗಿಗಳಿಗೆ ಗೋಧಿಯ ರವೆಯಿಂದ ಮಾಡಿರುವ ಅನ್ನ ಮತ್ತು ಉಪ್ಪಿಟ್ಟುಗಳಂತಹ ಆಹಾರ ಪದಾರ್ಥಗಳನ್ನ ತಿನ್ನಲು ಹೇಳ್ತಾರೆ. ಗೋಧಿಯ ರವೆಯ ಕಣಗಳು ದೊಡ್ಡದಾಗಿರುವುದರಿಂದ ನಿಧಾನವಾಗಿ ಅರಗುತ್ತವೆ, ನಿಧಾನವಾಗಿ ಶಕ್ತಿ ಬಿಡುಗಡೆಯಾಗುತ್ತೆ. ಆದ್ರಿಂದಲೇ ಡಯಾಬಿಟಿಸ್ ಪೇಷಂಟ್ಸ್ ಮೈದಾ ಹಿಟ್ಟಿನಿಂದ ತಯಾರಾಗುವ ಪದಾರ್ಥಗಳಿಗೆ ದೂರ ಇರುವುದು ಒಳ್ಳೆಯದು. ಆ ಪದಾರ್ಥಗಳನ್ನ ತಿಂದ್ರೆ ಬೇಗ ಜೀರ್ಣವಾಗಿ ರಕ್ತದಲ್ಲಿ ಗ್ಲೂಕೋಸ್ ಪರ್ಸೆಂಟೇಜ್ ಜಾಸ್ತಿ ಆಗೋದ್ರಿಂದ ಮೈದಾ ಹಿಟ್ಟಿನಿಂದ ತಯಾರಾದ ಪದಾರ್ಥಗಳಿಗೆ ದೂರ ಇರಬೇಕು ಎಂದು ವೈದ್ಯರು ಸಲಹೆಗಳನ್ನ ಕೊಡ್ತಾ ಇರ್ತಾರೆ. ಅನಾರೋಗ್ಯದಿಂದ ಇದ್ದವರು ಅಷ್ಟೇ ಅಲ್ಲ, ಆರೋಗ್ಯವಂತರು ಕೂಡ ಮೈದಾ ಹಿಟ್ಟಿಗೆ ಸಾಧ್ಯವಾದಷ್ಟು ದೂರವಿರುವುದು ತುಂಬಾ ಒಳ್ಳೆಯದು. ಇದು ದೀರ್ಘಕಾಲದಲ್ಲಿ ಅವರ ಆರೋಗ್ಯಕ್ಕೆ ಒಳ್ಳೆಯದನ್ನೇ ಮಾಡುತ್ತೆ. ಆದ್ರಿಂದ ಆಗಾಗ ತಿಂದ್ರೆ ಪರವಾಗಿಲ್ಲ, ಆದ್ರೆ ಅದನ್ನ ಒಂದು ಅಭ್ಯಾಸವಾಗಿ ಬದಲಾಯಿಸಿಕೊಳ್ಳದೆ ಇದ್ರೆ ಇನ್ನೂ ಒಳ್ಳೆಯದು. ಹಾಗಾದ್ರೆ ಈ ಮೈದಾ ಹಿಟ್ಟಿನ ಬಗ್ಗೆ ಕೇಳಿದ ನಂತರ ನಿಮಗೆ ಅನಿಸ್ತಾ ಇದೆ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ love you so much guys.